ಬೆಂಗಳೂರಿನಲ್ಲಿ ಇನ್ಸ್ಟಾಗ್ರಾಮ್ ಸ್ಟಾರ್ ಮೇಲೆ ಜೀವ ಬೆದರಿಕೆ ಹಾಕಿದ ಭೂಗತರು. ಸುಮಾರು 114 ಲಕ್ಷ ಫಾಲೋವರ್ಸ್ ಅನ್ನು ಹೊಂದಿರುವ ಸಾಹಿಲ್ ಗೌಸ್ ಅವರ ಮೇಲೆ ಜೀವ ಬೆದರಿಕೆ ಕರೆಗಳು ಬಂದಿರುವ ಕಾರಣದಿಂದ ಬೆಂಗಳೂರಿನ ಪೊಲೀಸ್ ಆಯುಕ್ತರಿಗೆ ದೂರನ್ನು ಸಲ್ಲಿಸಿದ ಪೊಲೀಸ್ ಪಬ್ಲಿಕ್ ಪ್ರೆಸ್ ಆರ್ಮಿ ನ್ಯಾಷನಲ್ ಅಧ್ಯಕ್ಷರಾದ ಶ್ರೀ ಸಾಹಿಲ್ ಗೌಸ್ ಇವರು ಪ್ರತಿ ತಿಂಗಳು ಡ್ರಗ್ಸ್ ಜಾಗೃತಿ ಮೂಡಿಸುವ ಕ್ಯಾಂಪ್ಗಳನ್ನು ಆಯೋಜಿಸುತ್ತಾರೆ. ಆದುದರಿಂದ ಇವರಿಗೆ ಕಿಡಿಗೇಡಿಗಳು ಕರೆಯ ಮುಖಾಂತರ ಜೀವ ಬೆದರಿಕೆಯನ್ನು ಒಡ್ಡುತ್ತಿದ್ದಾರೆ. ಇವರು ಪೊಲೀಸ್ ಆಯುಕ್ತರಿಗೆ ದೂರನ್ನು ಸಲ್ಲಿಸಿ ಮಾಧ್ಯಮಗಳೊಂದಿಗೆ ಮಾತನಾಡಿದರು.
ಎಲ್ರಿಗೂ ನಮಸ್ಕಾರ. ನಾನು ಪೊಲೀಸ್ ಪಬ್ಲಿಕ್ ಪ್ರೆಸ್ ಆರ್ಮಿ ನ್ಯಾಷನಲ್ president Sahil Ghouse ಅಂತ. ಇತ್ತೀಚೆಗೆ ಡ್ರಗ್ಸ್ ರ್ಯಾಲಿ ಅಲ್ಲಿ ಇಲ್ಲಿ ಮಾಡ್ತಾ ಇರುವಾಗ ಸ್ವಲ್ಪ ಕಿರ್ಕೋಳಿಗಳು ಏನು ಮಾಡ್ತಿದ್ದಾರೆ, ಲೈವ್ ಬಂದಾಗ ಮತ್ತು ಕಮೆಂಟ್ಸ್ಗಳು ಹಾಕೋದು, ಜೀವ ಬೆದರಿಕೆ ಹಾಕೋದು, ನಿನ್ನ ಶೂಟ್ ಡೆಡ್ ಮಾಡ್ತೀವಿ, ಯಾವ ರ್ಯಾಲಿಯಲ್ಲಿ ಇರ್ತೀಯ ಅಲ್ಲಿ ಶೂಟ್ ಮಾಡ್ತೀವಿ, ಈ ನನ್ನ ಮಕ್ಕಳಿಗೆ ತಿನ್ನಕ್ಕೆ ಬನ್ನಿರಲ್ಲ, ಗನ್ ತಗೊಂಡು ಬಂದು ಶೂಟ್ ಮಾಡ್ತಾರಂತೆ. ನನಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಮೇಲೆ ನಂಬಿಕೆ ಇದೆ. ಇದು ಯಾರು ಮಾಡ್ತಿದ್ದಾರೆ ಅವ್ರನ್ನ ತಗೊಂಡು ಬಂದು ಕ್ರಮ ತಗೊಳ್ತಾರಂತ. ಮತ್ತು ಇವಾಗ ತುಮಕೂರಲ್ಲಿ ಒಂದು ರ್ಯಾಲಿ ಇಕ್ಕಿದ್ದೀನಿ 24ನೇ ತಾರೀಕು. ಮೊನ್ನೆ SP ಸಾಹೇಬ್ರಿಗೂ ಭೇಟಿ ಮಾಡೋಕ್ಕೆ ಅಂತ ಹೋಗಿದ್ರಿ. SP ಆಫೀಸೆಲ್ಲ ಕಾರ್ಡ್ ಕೊಟ್ಟು ಡೇಟ್ಸ್ ತಗೊಂಡು ಒಂದು ದೊಡ್ಡ ಮಟ್ಟದಲ್ಲಿ ಒಬ್ಬರು ನಮಗೆ ಜಡ್ಜ್ ಸಾಹೇಬರು ಸಹ ಅಲ್ಲಿ ಸಹಾಯ ಮಾಡ್ತಿದ್ದಾರೆ ಈ ಡ್ರಗ್ಸ್ ವಿರುದ್ಧವಾಗಿ ರ್ಯಾಲಿ ಮಾಡೋಕ್ಕೆ. ಒಂದು ದೊಡ್ಡ ಮಟ್ಟದಲ್ಲಿ ರ್ಯಾಲಿ ಮಾಡೋಣ ಅಂತ ಪ್ರತಿಯೊಂದು ಕಡೆ ಇವಾಗ ಇಲಿಯಾಸ್ ನಗರ ಇರಲಿ, ಇಲ್ಲ ಯಾವುದೇ ಒಂದು ಏರಿಯಲ್ಲಿ ನಮ್ಮ ಆರ್ಗನೈಸೇಷನ್ ಅವ್ರು ಏನು ಮಾಡ್ತಾರೆ, ರ್ಯಾಲಿಗಳು ಮಾಡ್ತಿರ್ತಾರೆ ಡ್ರಗ್ಸ್ ವಿರುದ್ಧವಾಗಿ. ಫ್ರೀ ಬ್ಲಡ್ ಡೊನೇಷನ್ ಕ್ಯಾಂಪ್ಸ್ ಮಾಡ್ತಿರ್ತೀವಿ, I operation camps, heart operation ಕ್ಯಾಂಪ್ಸ್ಗಳು, tailoring ಕ್ಲಾಸಸ್ಗೋಸ್ಕರ ಮಹಿಳೆಯರಿಗೆ DL ಮಾಡಿಕೊಡೋದಿರಲಿ, ಪ್ರತಿಯೊಂದು ಸೋಷಿಯಲ್ ಸರ್ವೀಸಲ್ಲಿ ಆ್ಯಕ್ಟಿವ್ ಆಗಿರೋದ್ರಿಂದ ಇವ್ರುಗಳಿಗೆ ನೋಡ್ಕೊಳ್ಳೋಕ್ಕಾಗ್ತಿಲ್ಲ. ಸ್ವಲ್ಪ ಇವಾಗ ಡ್ರಗ್ಸ್ ತಗೊಳ್ಳೋರ್ಗೆ ಏನೂ ಗೊತ್ತಿರಲ್ಲ ಸರ್. ಯಾಕಂದರೆ ಪಾಪ ಅವರು ನಶೆಯಲ್ಲಿ ಹೆಂಗೆ ಮುಳುಗಿರ್ತಾರೆ ಅಂದರೆ, ಇವಾಗ ಅದೇ ನಶೆಯಲ್ಲಿ ಹೋಗಿ ತಿರ್ಗಾ ಡ್ರಗ್ಸ್ ತಗೊಂಡು ಬಂದು ತಿರ್ಗಾ ಡ್ರಗ್ಸ್ ಮಾಡ್ತಿದ್ದಾರೆ. ಪಾಪ ಡ್ರಗ್ಸ್ ಮಾಡೋರ್ದು ಇದ್ರಲ್ಲಿ ಏನು ತಪ್ಪಿಲ್ಲ. ಯಾಕಂದರೆ ಆ ಹುಡುಗರಿಗೆ ಗೊತ್ತೇ ಆಗ್ತಿಲ್ಲ ಅವ್ರು ಯಾವ ಪ್ರಪಂಚದಲ್ಲಿ ಬಾಳ್ತಿದ್ದಾರೆ, ಹೆಂಗೆ ಜೀವನ ಮಾಡ್ತಿದ್ದಾರೆ ಅನ್ನೋದೇ ಅವ್ರಿಗೆ ಗೊತ್ತಾಗ್ತಿಲ್ಲ. ಈ ಡ್ರಗ್ಸ್ ಮಾಫಿಯಾ ಇದೆಯಲ್ಲ, ಯಾರು ಸೇಲ್ ಮಾಡ್ತಿದ್ದಾರೆ ಅಂಥವ್ರನ್ನ ಹಿಡ್ದು ಈ ಪೆಡ್ಲರ್ಸ್ಗಳನ್ನ ಏನೋ ಒಂದು ದಾರಿಗೆ ತಂದರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಇರಲಿ, ಪಬ್ಲಿಕ್ ಇರಲಿ, ಇಲ್ಲ ಪೇರೆಂಟ್ಸ್ ಸೇರಿ ಏನೋ ಒಂದು ಪರಿಹಾರ ಸಿಗುತ್ತೆ ಸರ್. ಇಲ್ಲ ಅಂದರೆ ಇದೇ ಥರ ಇದೇ ರೀತಿಯಲ್ಲಿ ಹೋಗ್ತಾ ಇದ್ದರೆ ಪಾಪ ಡ್ರಗ್ಸ್ ಮಾಡೋ ಹುಡುಗರಿಗೆ ಅವ್ರು ಅದೇ ಗೊತ್ತಿರಲ್ಲ, ಅವರು ಡ್ರಗ್ಸ್ ಮಾಡಿ ಏನು ಮಾಡ್ತಿದ್ದಾರೆ ಏನು ಮಾಡ್ತಿಲ್ಲ ಅಂತ. ರೇಪ್ ಆಗ್ತಿದೆ, ಮರ್ಡ್ರ್ಗಳಾಗ್ತಿದೆ, ರಾಬ್ರಿಗಳಾಗ್ತಿದೆ. ಅಂಥದ್ರಲ್ಲಿ ಸೋಷಿಯಲ್ ಮೀಡಿಯಲ್ಲಿ ಸ್ವಲ್ಪ ಓದಿರೋ ಅಂಥ ನನ್ನ ಮಕ್ಕಳು ಏನು ಮಾಡ್ತಾರೆ, ನಮ್ಮಂಥವ್ರನ್ನ ಈ ಥರ ಕಿರುಕುಳ ಕೊಡ್ತಾರೆ. ಇನ್ನೂ ಒಂದು ಏನಂದರೆ, ಮುಖ್ಯವಾಗಿ ಇವಾಗ ಪೊಲೀಸ್ ಕಮಿಷನರ್ ಅವ್ರಿಗೂ ಸಹ ಅರ್ಜಿಯನ್ನು ನೀಡಿದ್ದೀನಿ, ಕುಮಾರಸ್ವಾಮಿ ಲೇಔಟ್ ಸ್ಟೇಷನಲ್ಲೂ ಸಹ ಅರ್ಜಿ ನೀಡಿದ್ದೀನಿ.
ನನಗೆ ಕಾಸುಗಳು ಕೊಡಬೇಕಾಗಿದೆ ಜನರು. ಸೊ ಆ ಇದರಿಂದನೂ ಥ್ರೆಟ್ ಇರ್ಬೋದು, ಇಲ್ಲ ಡ್ರಗ್ ಪೆಡ್ಲರ್ಸ್ ಮಾಡ್ತಿರ್ಬೋದು. ಎಲ್ಲ ಐಡಿಗಳು ಕೊಟ್ಟಿದ್ದೀನಿ, ಮೆಸೇಜ್ ಮಾಡ್ತಿರೋದನ್ನು ಕೊಟ್ಟಿದ್ದೀನಿ. ಮತ್ತು ನಾಲ್ಕೈದು ಸತಿ ನನ್ನ ಮೇಲೆ ಹಲ್ಲೆ ಮಾಡ್ತೀನಿ, ಕಾಸು ಕೊಡಲ್ಲ, ಜಗಳ ಅದು ಇದು ಅಂತ ಈ ಥರ ವಿಚಾರಣೆಗಳು ಬಂದಾಗ ನಾನು ಸಹ ಪೊಲೀಸ್ ಡಿಪಾರ್ಟ್ಮೆಂಟ್ನ ಮನವಿ ಮಾಡಿ ಈ ಥರ ಆಗಿದೆ ಅಂತ NCRಗಳು ಆಗಿತ್ತು. ಅದ್ರ ಮೇಲೇನೂ ಏನೂ ಕ್ರಮ ತಗೊಂಡಿಲ್ಲ. ಯಾಕಂದರೆ ಅವ್ರುಗಳು ಅಂಡರ್ಗ್ರೌಂಡಾಗಿ ಕೂತಿದ್ದಾರೆ, ಕಾಸು ಕೊಡಬೇಕಾಗಿರೋರು. ಒಬ್ಬ ದುಬೈಯಲ್ಲಿ ಕೂತ್ಕೊಂಡು ನೆಟ್ವರ್ಕ್ ನಡೆಸ್ತಾ ಇದ್ದಾನೆ ನನ್ನ ಮೇಲೆ. ಅಲ್ಲಿಂದ ಮೆಸೇಜ್ಗಳಾಗ್ತಾನೆ, ಅಲ್ಲಿಂದ ಬೆದರಿಕೆ ಆಗ್ತಾನೆ. ಅವನದು ಸಹ ಎಲ್ಲ ರೆಕಾರ್ಡ್ಗಳನ್ನು ತಗೊಂಡು ಪೊಲೀಸವ್ರನ್ನ ತಲುಪಿಸಿದ್ದೀನಿ. ನನಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಮೇಲೆ ನಂಬಿಕೆ ಇದೆ, ನನಗೆ ನ್ಯಾಯ ಸಿಗುತ್ತೆ ಅಂತ. Thank you. Cyber ಕ್ರೈಮ್ಗೂ ಕೊಟ್ಟಿದ್ದೀನಿ ಸರ್, ಕೊಟ್ಟಿದ್ದೀನಿ ಸರ್.